ಹಾಯ್, ನಮಸ್ಕಾರ. ನಾನೆಂದು ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಸ್ನೇಹಿತರೆ, ಇವತ್ತು ನಾನು ಒಬ್ಬ ಸ್ಪೆಷಲ್ ಪರ್ಸನನ್ನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅವ್ರು ಯಾರು ಅಂತಂದರೆ ಮಿಸ್ಟರ್ abhimanyu. abhimanyu ಬಗ್ಗೆ ದೊಡ್ಡ ಪುಸ್ತಕನೇ ಬರ್ಬೋದು. ಕರ್ನಾಟಕದ ಇತಿಹಾಸದಲ್ಲ, ಭಾರತದ ಇತಿಹಾಸದಲ್ಲಿ. ಸೊ ಇವನು ಬರೆದಿರ್ತಕ್ಕಂಥ ದಾಖಲೆಗಳನ್ನು ಮುಟ್ಟೋದಕ್ಕೆ ಮುಂದೆ ಯಾವ ಆನೆಗೂ ಸಹ ಸಾಧ್ಯನೇ ಇಲ್ಲ. ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ ನಮ್ದು ನಮ್ಮ ಇಷ್ಟ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ತುಂಬಾ ದಿನಗಳಿಂದ ಅನ್ಕೊಳ್ತಾ ಇದ್ದೆ ಒಂದು ವಿಡಿಯೋ ಮಾಡಬೇಕು ಅಂತ. ಸೊ ಫೈನಲಿ ಇವತ್ತು ಟೈಮ್ ಸಿಕ್ಕಿದೆ ಅಂತಾನೆ ಹೇಳ್ಬೇಕು. ಅದೇನು ಅಂತಂದ್ರೆ, ಭಾರತದ ನಂಬರ್ 1 ಕುಮ್ಕಿ ಆನೆ ಯಾವುದು ಅನ್ನೋದ್ರ ಬಗ್ಗೆ ಗೂಗಲ್ ಆಗಿರ್ಬೋದು, ಹಾಗೆ ಕೆಲವೊಂದು ಸರ್ಚ್ ಇಂಜಿನ್ನಲ್ಲಿ ನಾವು ಭಾರತದ ನಂಬರ್ 1 ಆನೆ ಅಂತ ಟೈಪ್ ಮಾಡಿದಾಗ ಸೊ ಬರ್ತಕ್ಕಂಥ ಉತ್ತರ ಯಾವುದು ಅಂತಂದ್ರೆ Anamalai khaleem. ಹಾಗಾದ್ರೆ ಭಾರತದ ನಂಬರ್ 1 ಆನೆ Anamalai khaleem ಆಯ್ತು ಅಂತಂದ್ರೆ ನಮ್ಮ Arjuna ಮತ್ತೆ abhimanyu ಯಾವ ಸಾಲಿನಲ್ಲಿ ನಿಲ್ತಾರೆ ಅಂತಕ್ಕಂಥದ್ದೇ ಇವತ್ತಿನ ಈ ಒಂದು ವಿಷಯ. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ, ಹಾಗೆ ನಾನು ಹೇಳ್ತಕ್ಕಂಥ ವಿಷಯ ಸರಿ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನು Anamalai khaleem ಬಗ್ಗೆನೇ ಮಾತಾಡ್ತೀನಿ. ಇವನ ವಯಸ್ಸು ಈಗ 62 ವರ್ಷ. 2023ರಲ್ಲಿ ತಮಿಳುನಾಡು ಅರಣ್ಯ ಇಲಾಖೆಯಿಂದ ಇವನು ನಿವೃತ್ತಿ ಆಗ್ತಾನೆ. ಇವನು ಇದುವರೆಗೂ ಮಾಡಿರ್ತಕ್ಕಂಥ ಕ್ಯಾಪ್ಚರಿಂಗ್ 100, ಇದರಲ್ಲಿ 99 ಕ್ಯಾಪ್ಚರ್ ಸಕ್ಸಸ್ ಆಗಿದೆ. ಸೊ ಒಂದು ಕ್ಯಾಪ್ಚರ್ ಮಾತ್ರ ಫೇಲ್ಯೂರ್ ಆಗಿದೆ. ಅದು 2017ರಲ್ಲಿ ಸೊ ಈ ಒಂದು ಅರಿಕೊಂಬನ್ನ ಕ್ಯಾಪ್ಚರ್ ಮಾಡೋಕೆ ಹೋಗ್ತಾನೆ, ಅಲ್ಲಿ ಅವನು ಮಿಸ್ ಆಗ್ತಾನೆ. ಅದು ಬಿಟ್ಟರು ಇವನ ಓವರ್ ಆಲ್ ಸಕ್ಸಸ್ ರೇಟ್ ಎಷ್ಟಿದೆ ಅಂತಂದ್ರೆ 99% ಇದೆ. ಹಾಗಾದ್ರೆ ಸೊ ನಮ್ಮ Arjuna ಮತ್ತೆ ಅಭಿಮನ್ಯುವಿನ ಒಂದು ಟ್ರ್ಯಾಕ್ ರೆಕಾರ್ಡ್ ಬಗ್ಗೆ ಸೊ ನಾವು ಮಾತಾಡಲೇಬೇಕು. ಸ್ನೇಹಿತರೆ, ಇವರಿಬ್ಬರ ಬಗ್ಗೆ ಒಂದು ಮಾತನ್ನ ಹೇಳ್ತೀನಿ. ಕರ್ನಾಟಕದ ಇತಿಹಾಸದಲ್ಲಿ ಅಲ್ಲ, ಭಾರತದ ಇತಿಹಾಸದಲ್ಲಿ ಇವರಂತ ಆನೆಗಳು ಸೊ ಹಿಂದೆ ಇರಲಿಲ್ಲ, ಮುಂದೆ ಇರೋದಕ್ಕೂ ಸಹ ಸಾಧ್ಯನೇ ಇಲ್ಲ. ಇವರು ಬರೆದಿರ್ತಕ್ಕಂಥ ದಾಖಲೆಗಳನ್ನ ಸೊ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಗೆ ತುಂಬಾ ವರ್ಷಗಳೇ ಬೇಕಾಗ್ತದೆ. ಯಾಕೆ ಅಂತಂದ್ರೆ ಸೊ ನಮಗೆ ಗೊತ್ತಾಗ್ತಿರೋದು abhimanyu ಮತ್ತೆ Arjuna ಅಂದಿದ್ದ ತಕ್ಷಣ ಲಾಸ್ಟ್ ಒಂದು 5 to 6 years ಇಂದಾನೆ ಇವರು ಮಾಡಿರ್ತಕ್ಕಂಥ ಕ್ಯಾಪ್ಚರ್ ಬಗ್ಗೆ ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕಿಂತ ಮುಂಚೆ ಇವರು ಮಾಡಿರ್ತಕ್ಕಂಥ ಕ್ಯಾಪ್ಚರಿಂಗ್ ಲೆಕ್ಕ ಅನ್ನೋದು ಎಲ್ಲಿ ಹೋಯ್ತು ಅಂತಕ್ಕಂಥದ್ದು. ಸ್ನೇಹಿತರೆ, ಇವನ್ ನಾವು Anamalai khaleem ಬಗ್ಗೆನೂ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಿದ್ರು ಇದು 99 ಕ್ಯಾಪ್ಚರ್ ಆಗಿದೆ ಅಂತ. ಸೊ ಅದಕ್ಕೂ ಇದು ಎಕ್ಸಾಕ್ಟ್ ಆಗಿ 99 ಮಾಡಿದೆ ಅಂತ ಅಥೆಂಟಿಕ್ ರೆಕಾರ್ಡ್ ಅನ್ನೋದು ಇರೋದಿಲ್ಲ, ಜಸ್ಟ್ ಒಂದು ಅಸಂಪ್ಷನ್ ಮೇಲೆ ಹೇಳ್ತಾ ಇದ್ದಾರೆ. ನಾವು ಆ ಥರ ಹೇಳ್ಬೇಕು ಅಂತಂದ್ರೆ ಸೊ ನಮ್ಮ abhimanyu ಇದುವರೆಗೂ 200ಕ್ಕಿಂತ ಹೆಚ್ಚು ಆನೆಗಳನ್ನ ಕ್ಯಾಪ್ಚರ್ ಮಾಡಿದ್ದಾನೆ ಅಂತಾನೆ ಹೇಳ್ಬೇಕಾಗ್ತದೆ. ಈ 1972 ವೈಲ್ಡ್ ಲೈಫ್ ಆಕ್ಟ್ ಅಲ್ಲಿ ಕೆಡ್ಡ ಹಾಗೆ ಪಿಟ್ ಮೆಥಡ್ ಅನ್ನ ಸ್ಟಾಪ್ ಮಾಡ್ತಾರೆ. ಅದಾದ್ಮೇಲೆ ಈ ಒಂದು ಆನೆಗಳನ್ನ ಡಾಟ್ ಮೆಥಡ್ ಮುಖಾಂತರ ಕ್ಯಾಪ್ಚರ್ ಮಾಡ್ತಾರೆ. ಸ್ನೇಹಿತರೆ, ಬಿಟ್ಟಾಕಿ. ಸೊ ಎಲ್ಲಿಯ ತನಕ ಅಂತಂದ್ರೆ 2001ರ ತನಕ ನಮ್ಮ Arjuna ಮತ್ತೆ abhimanyu ಯಾವುದೇ ಒಂದು ಕ್ಯಾಪ್ಚರಿಂಗ್ ಅಲ್ಲಿ ಭಾಗವಹಿಸ್ಲಿಲ್ಲ ಅಂತ ಅನ್ಕೊಳ್ಳಿ. ಹಾಗಾದ್ರೆ 2000ದಿಂದ 2024 ಒಂದು ವರ್ಷಕ್ಕೆ ನಾವು ಆವ್ರೇಜ್ ಆಗಿ 10 ಆನೆಗಳನ್ನ ಕ್ಯಾಪ್ಚರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ 24 ವರ್ಷಗಳಲ್ಲಿ ಎಷ್ಟು ಆನೆಗಳನ್ನ ಸೊ ನಮ್ಮ Arjuna ಮತ್ತೆ abhimanyu ಕ್ಯಾಪ್ಚರ್ ಮಾಡಿರ್ಬೋದು ಅಂತ ಜಸ್ಟ್ ನಾವೇ ಇಮ್ಯಾಜಿನ್ ಮಾಡ್ಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಈ ಗೂಗಲ್ನಲ್ಲಿ ಸರ್ಚ್ ಇಂಜಿನಲ್ಲಿ ಏನ್ ಇನ್ಫಾರ್ಮೇಶನ್ ನೋಡ್ತಾ ಇದೆಯೋ ಅದೇನು ಆಟೋಮೆಟಿಕಲಿ ಸಿಸ್ಟಮ್ ಜನರೇಟ್ ಆಗೋದಿಲ್ಲ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಜನ ಆಗಿರ್ಬೋದು ಅಂತ ಏನ್ ಮಾಡ್ತಾರೆ ಅಂತಂದ್ರೆ ಗೂಗಲಲ್ಲಿ ಇನ್ಫಾರ್ಮೇಶನ್ ಸೇವ್ ಮಾಡ್ತಾರೆ. ಹಾಗಾದ್ರೆ ನಾವು ನಮ್ಮ Arjuna ಮತ್ತೆ ಅಭಿಮನ್ಯುವಿನ ಬಗ್ಗೆ ಯಾಕೆ ಆ ತರ ಕೆಲಸಗಳನ್ನ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ Arjuna abhimanyu ಅಂತಲ್ಲ, ಕೃಷ್ಣ ಅಂತಕ್ಕಂಥ ಒಂದು ಆನೆ ಇದೆ. ಇವರು ಮಾಡಿರ್ತಕ್ಕಂಥ ದಾಖಲೆಗಳಿಗೆ ಲೆಕ್ಕ ಇಲ್ಲ, ಅದು ಜನರಿಗೆ ರೀಚ್ ಆಗ್ಬೇಕು. ಸ್ನೇಹಿತರೆ, ನನಗೆ ಅರ್ಥ ಆಗಿದೇನು ಅಂತಂದ್ರೆ, ಸೊ ನಮ್ಮ ಆನೆಗಳು, ನಮ್ಮ ಕರ್ನಾಟಕದ ಆನೆಗಳು ಎಲ್ಲವೂ ಕೂಡ ಒಂದೇ, ಆದ್ರೆ ನಮ್ಮ ರಾಜ್ಯದ ಆನೆಗಳು, ನಮ್ಮ ಕರ್ನಾಟಕದ ಆನೆಗಳು ಅಂತಂದ್ರೆ ನಮ್ಮ ಹೆಮ್ಮೆ. ಅದರ ಅರ್ಥ ಏನು ಅಂತಂದ್ರೆ ನಮ್ಮ ಆನೆಗಳು ಮಾಡಿರ್ತಕ್ಕಂಥ ಸಾಹಸಗಳನ್ನ ಜನರಿಗೆ ಸೊ ಮುಟ್ಟೋ ತರ ಮಾಡಬೇಕು. ನಿಜ ಹೇಳ್ತೀನಿ, ನೆಕ್ಸ್ಟ್ ಜನರೇಷನ್ ಎಷ್ಟೇ ಜನರೇಷನ್ ಹೋದ್ರೂ ಕೂಡ Arjuna ಮತ್ತೆ ಅಭಿಮನ್ಯುವಿನಂಥ ಆನೆಗಳು ಸೀರಿಯಸ್ ಆಗಿ ನಾವು ನೋಡೋಕಲ್ಲ, ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಹ ಸಿಗೋದಿಲ್ಲ. ಸೊ ಅಂತ ಒಳ್ಳೆ ಆನೆಗಳು, ಅಷ್ಟು ಹೆಸರನ್ನ ಮಾಡಿರ್ತಕ್ಕಂಥ ಆನೆಗಳ ಬಗ್ಗೆ ಸೊ ಜನರಿಗೆ ರೀಚ್ ಆಗಬೇಕು ಅಂತಕ್ಕಂಥದ್ದೇ. ಸ್ನೇಹಿತರೆ, ಸಂಬಂಧಪಟ್ಟ ಇಲಾಖೆಗಳು ಅಟ್ಲೀಸ್ಟ್ ಸ್ವಲ್ಪ ಅಲರ್ಟ್ ಆಗಿ ಸೊ ಜನರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ರೀಚ್ ಆಗೋ ಥರ ಮಾಡಿಸ್ಬೇಕು. ಸೊ ನೋಡ್ಕೊಳ್ಳಿ, ಈಗ Anamalai khaleem ಅಂದಿದ ತಕ್ಷಣ ತುಂಬ ಜನರಿಗೆ ಅಕ್ರಾಸ್ the India ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಹಾಗೆ ಅದೇ ಥರ ನಮ್ಮ Arjuna ಮತ್ತು ಅಭಿಮನ್ಯುವಿನ ಬಗ್ಗೆ ಎಲ್ಲರಿಗೂ ಕೂಡ ರೀಚ್ ಆಗಲೇಬೇಕು ಅಂತ. ಸೊ ಈಗ ನನಗೆ ಗೊತ್ತು ಏನಪ್ಪಾ ಅಂತಂದ್ರೆ, Arjuna ಮತ್ತೆ ನಮ್ಮ abhimanyu ದಸರಾದಲ್ಲಿ ಅಂಬಾರಿ ಆನೆಗಳಾಗಿ ತಮ್ಮ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಎಲ್ಲರಿಗೂ ಗೊತ್ತು Arjuna ಮತ್ತೆ abhimanyu ಅಂತಂದ್ರೆ ಅಂಬಾರಿ ಆನೆ ಅಂತ. ಇನ್ನ ಅದೇ ರೀತಿಯಾಗಿ ಇವರು ಇಬ್ಬರು ಕೂಡ ಕುಮ್ಕಿ ಆನೆಗಳಂತ ಗೊತ್ತಾಗಬೇಕು ಅಂತಕ್ಕಂಥದ್ದೇ ಸೊ ಈ ಒಂದು ವಿಡಿಯೋ ಇಂಟೆನ್ಷನ್ ಅಷ್ಟೇನೆ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.